ಒಂದು ಮೊಟ್ಟೆ ಅಡುಗೆ ಮಾಡುವ, ಬೇಗ ಆಗ್ತದೆ. ಐದು ಮೊಟ್ಟೆ ತಗೊಂಡಿದ್ದೇನೆ ನೋಡಿ. ಇದರಲ್ಲಿ ಎರಡು ಈರುಳ್ಳಿ ಉಂಟು, ಚಿಕ್ಕ ಚಿಕ್ಕ ತುಂಡು ಮಾಡಿ ತಂದೇನೆ, ಅದಕ್ಕೆ ಹಾಕುವ. ಒಂದು ಕ್ಯಾರೆಟ್ ಉಂಟು, ಇದನ್ನು ತುರಿದು ಅಂದದ್ದು ನೋಡಿ, ಚಿಕ್ಕ ಚಿಕ್ಕ ತುರಿದು ಅಂದದ್ದು. ಒಂದು ಟೊಮೆಟೊ, ಇದನ್ನು ಕೂಡ ಚಿಕ್ಕ ಚಿಕ್ಕ ತುಂಡು ಮಾಡಿದ್ದೇನೆ. ಎರಡು ಹಸಿಮೆಣಸು, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದನ್ನು ಕೂಡ ಒಟ್ಟಿಗೆ ಹಾಕುವ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದನ್ನು ನಾನು ಸ್ವಲ್ಪ ಜಜ್ಜಿ ತಂದದ್ದು. ನಿಮಗೆ ಒಂದು ಚಮಚ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೋದು. ಅರ್ಧ ಚಮಚ ಅರಶಿನ ಹುಡಿ, ಮೂರು ಚಮಚ ಮೆಣಸಿನ ಹುಡಿ, ಇದು ಮನೆಯಲ್ಲಿ ಮಾಡಿದ್ದು ನಾವು. ಇದು ಖಾರ ಇದ್ರೆ ಒಂದು ಎರಡು ಚಮಚ ಕೂಡ ಸಾಕು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಇದನ್ನೆಲ್ಲ ಒಟ್ಟಿಗೆ ಮಿಕ್ಸ್ ಮಾಡುವ. ಈಗ ಇದಕ್ಕೆ ಐದು ಮೊಟ್ಟೆ ತುಂಡು ಮಾಡಿ ಹಾಕುವ. ಈಗ ಸರಿಯಾಗಿ ಮಿಕ್ಸ್ ಮಾಡುವ. ನೋಡಿ, ಇದು ಕಬ್ಬಿಣದ ಪಡ್ಡು ಕಾವಲಿ, ಬೇರೆ ಕಾವಲಿ ಕೂಡ ಆಗ್ತದೆ. ಸ್ವಲ್ಪ ತೆಂಗಿನೆಣ್ಣೆ ಹಾಕ್ತೇನೆ, ಜಾಸ್ತಿ ಬೇಡ, ಇಲ್ಲದೆ ಎದ್ದೇ ಇರುದಿಲ್ಲ ಅದಕ್ಕೆ. ಬೇರೆ ಕುಕ್ಕಿಂಗ್ ಆಯಿಲ್ ಕೂಡ ಹಾಕ್ಬೋದು ನಿಮಗೆ. ಮೊಟ್ಟೆ ಮಿಕ್ಸ್ ಮಾಡ್ದೆ ಹೀಗೆ ಹಾಕಿದ್ರೆ ಆಯಿತು. ಬ್ರೇಕ್ಫಾಸ್ಟ್ ಅಲ್ಲ ಇದು, ನೋಡಿ ಇಷ್ಟು ಸಾಕಾಗ್ತದೆ. ಎರಡು ನಿಮಿಷ ಮುಚ್ಚಿಡುವ. ಲೋ ಫ್ಲೇಮಲ್ಲಿ ಬೆಂಕಿ ಇಟ್ಟರೆ ಆಯಿತು, ಜಾಸ್ತಿ ಇಟ್ಟರೆ ಕಪ್ಪಾಗ್ತದೆ ಅದಕ್ಕೆ. ಒಂದು ಎರಡು ನಿಮಿಷ ಆದಮೇಲೆ ತೆಗೆಯುವ. ಇದನ್ನು ಮೆಲ್ಲ ಈಗ ಮಗುಚಿ ಹಾಕಬೇಕು. ಮಗುಚಿ ಹಾಕಿ ಮೂವತ್ತು ಸೆಕೆಂಡ್ ಆದಮೇಲೆ ತೆಗೆಯುವುದು. ಎಲ್ಲ ಮೊಟ್ಟೆ ರೆಸಿಪಿ ಮಾಡಿ ಆಯ್ತು ನೋಡಿ. ಇದು ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಅಲ್ಲ, ಇದು ಊಟ ಮಾಡಲಿಕ್ಕೆ. ಊಟ ಮಾಡುವಾಗ ಸೈಡ್ ಡಿಶ್ ಆಗಿ ಇದನ್ನು ತಿನ್ಬೋದು ನೋಡಿ. ಆಮ್ಲೆಟ್ ಮಾಡುವ ಬದಲು ಈ ರೀತಿ ಮಾಡ್ಬೋದು. ಸ್ವಲ್ಪ ಒಂದು ಕಪ್ಪಾಗಿದೆ, ಅದು ಬೆಂಕಿ ಜಾಸ್ತಿ ಆದದ್ದು. ಬೆಂಕಿ ಜಾಸ್ತಿ ಆದ್ರೆ ಸ್ವಲ್ಪ ಕಪ್ಪಾಗ್ತದೆ. ಈ ರೆಸಿಪಿ ಸ್ವಲ್ಪ ಖಾರ ಉಂಟು, ನಿಮಗೆ ಹೀಗೆ ತಿನ್ಲಿಕ್ಕೆ ಆಗುದಿಲ್ಲ, ಊಟ ಮಾಡುವಾಗ ಮಾತ್ರ. ಮೆಣಸಿನ ಹುಡಿ ಹಾಕಿದ್ರೆ ನಿಮ್ಗೆ ಹೀಗೆ ಸಹ ತಿನ್ಬೋದು. ಇದು ಸ್ವಲ್ಪ ಖಾರ ಉಂಟು, ಮೆಣಸಿನ ಹುಡಿ ಹಾಕಿದ್ದೇನೆಲ್ಲ ಹಾಗೆ. ಇದೇ ರೀತಿ ನಿಮಗೆ ಕೂಡ ಟ್ರೈ ಮಾಡಿ ನೋಡ್ಬೋದು ನೋಡಿ, ಈ ರೀತಿ ಉಂಟು.